ನಮಸ್ಕಾರ. IPL 2025ರ RCB ತಂಡದ ಅನ್ಬಾಕ್ಸ್ ಇವೆಂಟ್ಗೆ ಮುಹೂರ್ತ ಫಿಕ್ಸ್. ಈ ದಿನಾಂಕದಂದು RCB ತಂಡದ ಅನ್ಬಾಕ್ಸ್ ಇವೆಂಟ್ ನಡೆಯಲಿದೆ. ಈ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು ಎಂಬುದರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಅದಕ್ಕೂ ಮುನ್ನ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಎಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು RCB ತಂಡದ ಅಪ್ಪಟ ಅಭಿಮಾನಿಗಳಾಗಿ ಈ ಒಂದು ವಿಡಿಯೋವನ್ನು ನೋಡುತ್ತಿದ್ದರೆ ಒಂದೇ ಒಂದು ಲೈಕ್ ಮಾಡುವುದರ ಜೊತೆಗೆ RCB ಎಂದು ಕಮೆಂಟ್ ಮಾಡಿ. ಹೌದು ವೀಕ್ಷಕರೇ, ಅತಿ ನಿರೀಕ್ಷಿತ IPL 2025ರ ಪಂದ್ಯಾವಳಿಗಳು ಇನ್ನೇನು ಕೆಲವೇ ಕೆಲವು ದಿನಗಳಲ್ಲಿ ಪ್ರಾರಂಭಗೊಳ್ಳಲಿದೆ. ಉಭಯ ತಂಡಗಳಾಗಿರುವ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಮತ್ತು ಕೋಲ್ಕತಾ ನೈಟ್ ರೈಡರ್ಸ್ ತಂಡಗಳು IPL 2025ರ ಓಪನಿಂಗ್ ಪಂದ್ಯವನ್ನು ಮಾರ್ಚ್ 22ನೇ ದಿನಾಂಕದಂದು ಆಡಲಿವೆ. ಮತ್ತು RCB ತಂಡವು ಕೂಡ IPL 2025ಕ್ಕಾಗಿ ಇದೀಗ ಬಲಿಷ್ಠ ತಂಡವನ್ನು ಕಟ್ಟಿದ್ದು, ಈಗಾಗಲೇ ತಂಡದ ನಾಯಕನನ್ನಾಗಿ RCB ತಂಡದ ಯಂಗ್ ಟ್ಯಾಲೆಂಟ್ ಬ್ಯಾಟ್ಸ್ಮನ್ ಆಗಿರುವ ರಜತ್ ಪಾಟಿದಾರ್ ಅವರನ್ನು ಘೋಷಣೆ ಮಾಡಿದೆ. ಇನ್ನುಳಿದಂತೆ RCB ತಂಡದ ಕ್ಯಾಪ್ಟನ್ಸಿ ಓಟದಿಂದ ಹೊರಬಿದ್ದಿರುವ ವಿರಾಟ್ ಕೊಹ್ಲಿರವರು ರಜತ್ ಪಾಟಿದಾರ್ ಅವರಿಗೆ ಒಳ್ಳೆಯ ಸಾಥ್ ನೀಡುವ ಮೂಲಕ IPL 2025ರಲ್ಲಿ ಚಾಂಪಿಯನ್ಸ್ ಪಟ್ಟವನ್ನು ಏರುವ ನಿರೀಕ್ಷೆಯಲ್ಲಿದೆ. ಇದೀಗ ಈ ಎಲ್ಲ ಕನಸುಗಳನ್ನು ಹೊತ್ತುಕೊಂಡಿರುವ RCB ತಂಡವು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಅನ್ಬಾಕ್ಸಿಂಗ್ ಈವೆಂಟ್ ಮಾಡಲು ರೆಡಿಯಾಗಿದೆ. ಇದೇ ಮಾರ್ಚ್ 17ನೇ ದಿನಾಂಕದಂದು RCB ತಂಡವು ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ತನ್ನ ಅನ್ಬಾಕ್ಸಿಂಗ್ ಈವೆಂಟ್ ಅನ್ನು ಏರ್ಪಡಿಸಿದ್ದು, ಈ ಅನ್ಬಾಕ್ಸಿಂಗ್ ಈವೆಂಟ್ನಲ್ಲಿ RCB ತಂಡವು ತನ್ನ ಹೊಸ ಜೆರ್ಸಿಯನ್ನು ರಿವೀಲ್ ಮಾಡುವುದರ ಜೊತೆಗೆ ಹಲವು ಸಂಭ್ರಮದ ಚಟುವಟಿಕೆಗಳನ್ನು ಹಮ್ಮಿಕೊಂಡಿದೆ ಅಂತಾನೆ ಹೇಳಬಹುದು. ಕಳೆದ ಸೀಸನ್ನ ಅನ್ಬಾಕ್ಸಿಂಗ್ ಇವೆಂಟ್ಗೆ RCB ತಂಡವು ಪುನೀತ್ ರಾಜ್ಕುಮಾರ್ ರವರ ಪತ್ನಿಯ ಜೊತೆಗೆ AB de Villiers ಮತ್ತು ಕ್ರಿಸ್ ಗೇಲ್ ಸೇರಿದಂತೆ ಹಲವು ದಿಗ್ಗಜ ಆಟಗಾರರನ್ನು ಕರೆಸಿ RCB ಫ್ಯಾನ್ಸ್ಗಳಿಗೆ ಖುಷಿಪಡಿಸಿತ್ತು. ಮತ್ತು ಈ ವರ್ಷ ಯಾವೆಲ್ಲ ಆಟಗಾರರನ್ನು ಈ ಇವೆಂಟ್ಗೆ ಕರೆಸಲಿದೆ ಮತ್ತು ಯಾವೆಲ್ಲ ಸೆಲೆಬ್ರಿಟಿಗಳನ್ನು ಕರೆಸಲಿದೆ ಎನ್ನುವುದು ಕುತೂಹಲಕಾರಿ ವಿಷಯವಾಗಿದೆ. ವೀಕ್ಷಕರ, ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ಒಂದೇ ಒಂದು ಲೈಕ್ ಮಾಡಿ. ಇದೇ ರೀತಿಯಾದ ಹೆಚ್ಚಿನ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದ.